ಆಲೂರು ಸಿದ್ದಾಪುರ ಸಮೀಪದ ಮೈಲಾತ್ಪುರ ಗ್ರಾಮದಲ್ಲಿ ಜನಿಸಿ ಕೇಂದ್ರೀಯ ಮೀಸಲು ಪಡೆಯಲ್ಲಿ 37 ವರ್ಷಗಳ ಸುದೀರ್ಘ ಸೇವೆಯ ಬಳಿಕ ವಯೋಸಹಜ ನಿವೃತ್ತಿ ಪಡೆದು ಸ್ವಗ್ರಾಮಕ್ಕೆ ಆಗಮಿಸಿದ ಮಂಜುನಾಥ್ ಅವರಿಗೆ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರಿಂದ ಅಭೂತಪೂರ್ವ ಸ್ವಾಗತ, ಅಭಿನಂದನೆ, ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಇವರೊಂದಿಗೆ ಇವರ ಅಕ್ಕಪಕ್ಕದ ಗ್ರಾಮದ ನಿವೃತ್ತ ಯೋಧರಿಗೂ ಸನ್ಮಾನ ಗೌರವಪೂರ್ವಕ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಸಂದರ್ಭ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಯೋಧ ಮಂಜುನಾಥ್, ರಾಷ್ಟ್ರ ರಕ್ಷಣೆಯ ಸೇವೆ ಎಲ್ಲರಿಗೂ ಸಿಗುವಂಥದ್ದಲ್ಲ, ಆದರೆ ಅಂತಹ ಅವಕಾಶ ತನಗೆ ಸಿಕ್ಕಿತ್ತು. ಭಾರತಾಂಬೆಯ ಸೇವೆ ಮಾಡಿದ ಸಾರ್ಥಕತೆ ತನಗಿದೆ ಎಂದು ಹೆಮ್ಮೆ ವ್ಯಕ್ತಪಡಿಸಿದರು. 37 ವರ್ಷಗಳಲ್ಲಿ ಹಲವು ಬಾರಿ ಪ್ರಾಣ ಕಳೆದುಕೊಳ್ಳಬೇಕಾದ ಪರಿಸ್ಥಿತಿ ಎದುರಾಗಿತ್ತು. ಆದರೆ ಎಲ್ಲರ ಹಾರೈಕೆಯಿಂದ ಬದುಕಿ ಬರುವಂತಾಯಿತು ಎಂದರು.
ಅಂದರೆ ಒಬ್ಬ ಸೈನಿಕನು ತನ್ನ ಜೀವನದ ಮುಕ್ಕಾಲು ಭಾಗವನ್ನು ದೇಶ ಸೇವೆಗಾಗಿ ದೇಶದ ನಾನಾ ಭಾಗಗಳಲ್ಲಿ ತಿರುಗಾಡಿ ದೇಶ ಸೇವೆ ಮಾಡಿ ತನ್ನ ಜೀವನದ ಮುಕ್ಕಾಲು ಭಾಗವನ್ನು ಅಲ್ಲೇ ಕಳೆದು ಪರಿವಾರದ ಜೊತೆಗೆ ಸುಖ ದುಃಖಗಳೆಲ್ಲವನ್ನು ಮರೆತು ದೇಶಕ್ಕಾಗಿ ತನ್ನ ಎಲ್ಲ ರೀತಿಯ ತನ್ನ ಇದನ್ನು ತ್ಯಾಗ ಮಾಡಿರ್ತಾನಲ್ಲ, ಅದಕ್ಕಾಗಿ ಇಂಥ ಸನ್ಮಾನಗಳು ಅವನಿಗೆ ದೊರೆತರೆ ಇದಕ್ಕಿಂತ ಬೇಕಾದ ಬೇರೆ ವಿಷಯ ಬೇಕಾಗಿಲ್ಲ. CRPFನ 40 ಯೋಧರು ಉಗ್ರವಾದಿಗಳ ಬಾಂಬ್ನ ದಾಳಿಯಿಂದ ಹತರಾಗಿದ್ದರು. ಅದೇ ಜನವರಿ 14ರಂದು ನಾನು ಕೂಡ ರಜೆಯಿಂದ ಕಾಶ್ಮೀರಕ್ಕೆ ತೆರಳಬೇಕಾಗಿತ್ತು. ಅದೃಷ್ಟವಶಾತ್ ಟ್ರಾನ್ಸಿಸ್ಟ್ ಕ್ಯಾಂಪಿನಿಂದ ನಾನು ವಿಮಾನದಲ್ಲಿ ಹೋಗಬೇಕಾಯಿತು. ನನಗೆ ಹೇಳಿದ್ರು, ನಿನಗೆ ಕಾನ್ವಾಯ್ನಲ್ಲಿ ಹೋಗಲು ಇಲ್ಲ, ನಿನ್ನ ಹೆಸರಿಲ್ಲ, ನೀವೆಲ್ಲ ಬೈಯರ್ನಲ್ಲಿ ಹೋಗಿ ಅಂತ ನಮಗೆ ಆದೇಶ ಆಯಿತು. ಅಕಸ್ಮಾತ್ ಏನಾದರೂ ಕಾನ್ವಾಯ್ನಲ್ಲಿ ನಾನು ಬಂದಿದ್ದರೆ ಆ ಕಾನ್ವಾಯ್ನಲ್ಲಿ ಪುಲ್ವಾಮಾ ದಾಳಿಯಲ್ಲಿ ನಾನು ಸೇರ್ಬೇಕಾಗಿರ್ತಿತ್ತು. ಅದೃಷ್ಟವಶಾತ್ ನಾವು ವಿಮಾನದಲ್ಲಿ ಬಂದಿದ್ದರಿಂದ ಆ ಘಟನೆಗಳಿಂದ ನಾನು.
ತಪೋಕ್ಷೇತ್ರ ಮನೆಹಳ್ಳಿ ಮಠದ ಮಹಾಂತ ಶಿವಲಿಂಗ ಸ್ವಾಮೀಜಿಯವರು ಮಾತನಾಡಿ, ಈ ದೇಶದ ಸೈನಿಕರು ರಕ್ಷಣೆಯಲ್ಲಿ ನಿಂತಿದ್ದರಿಂದಲೇ ನಾವು ಹೆಮ್ಮೆಯಿಂದ ಬದುಕಲು ಸಾಧ್ಯವಾಗಿದೆ. ಆದ್ದರಿಂದ ನಾವು ಸೈನಿಕರನ್ನ ಗೌರವ ಭಾವನೆಯಿಂದ ಕಾಣಬೇಕು ಎಂದರು.
ಎಷ್ಟು ದೊಡ್ಡದಾಗಿ ನಾವು ಪ್ರತಿಬಿಂಬಿಸ್ತಾ ಇದೇ ಒಂದು ದೊಡ್ಡ ಕಷ್ಟ ಅಂತೆಲ್ಲ ಹೇಳ್ಕೊಳ್ತೀವಿ. ಆದ್ರೆ ಅವರ ಒಂದು ಅನುಭವದ ಮುಂದೆ ಅವರು ಪಟ್ಟಿರ್ತಕ್ಕಂತಹ ಶ್ರಮ, ಪರಿಶ್ರಮ, ಒಂದು ಏನು ಹೋರಾಟದ ಪ್ರತಿ ಪ್ರತಿ ಕ್ಷಣವನ್ನು ಅವ್ರೇನ್ ಹೇಳ್ತಾ ಇದ್ರು, ಅದ್ರ ಮುಂದೆ ನಮ್ಮ ಕಷ್ಟವೆಲ್ಲ ಏನು ನಿಲ್ಲದೇ ಇಲ್ಲ, ಲೆಕ್ಕವೇ ಇಲ್ಲ.
ಅಂತಹ ಒಂದು ಪರಿಶ್ರಮದಾಯಕವಾಗಿರ್ತಕ್ಕಂತಹ ಜೀವನವನ್ನ ಮಂಜುನಾಥ್ರವರು ದೇಶಕ್ಕಾಗಿ ಪ್ರತಿ ಕ್ಷಣವನ್ನು ಹೋರಾಟದ ಮೂಲಕ ಅವರು ಸಮರ್ಪಿತಗೊಳಿಸಿ ಸಾರ್ಥಕ ಬದುಕನ್ನ.
ಶೆಟ್ಟಿಗಳಲೆ ಮಠದ ಇಮ್ಮಡಿ ಶಿವಲಿಂಗ ಸ್ವಾಮೀಜಿ ಮಾತನಾಡಿ, ಅನ್ನದಾತ ರೈತರ ಹಾಗೂ ರಾಷ್ಟ್ರ ರಕ್ಷಣೆದಾತ ಸೈನಿಕರು ಒಂದೇ ನಾಣ್ಯದ ಎರಡು ಮುಖವಿದ್ದಂತೆ ಎಂದರು. ಇಬ್ಬರಿಗೂ ಯಾವುದೇ ಚ್ಯುತಿ ಬಾರದಂತೆ ಗೌರವ ಸಲ್ಲಬೇಕೆಂದರು.
ಬದುಕನ್ನ ಕೊಟ್ಟಾಗ ಎಲ್ಲಿವರೆಗೆ ಹೋಗ್ಬೋದು ಅನ್ನೋದಕ್ಕೆ ನಮ್ಮ ಮಂಜುನಾಥ್ ಅವರು ಕಾರಣರಾಗ್ತಾರೆ. ಹಾಗೆ ಅವರ ಸನ್ಮಾನ ಮಾಡ್ಬೇಕಾದ್ರೆ ಪ್ರತಿಯೊಂದು ವಿಚಾರ, ಅವರ ತಾಯಿ ಇರ್ಬೋದು, ಅವರ ಮಡದಿ ಇರ್ಬೋದು, ಅವರ ಮಕ್ಕಳಿರ್ಬೋದು, ಎಲ್ಲ ಎಷ್ಟು ಪ್ರೋತ್ಸಾಹ ಕೊಟ್ಟರು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ಈಗಾಗಲೇ ಹಂಚ್ಕೊಂಡು ನಾವು ಕೂಡ ಕೇಳ್ಕೊಂಡಿದ್ದೀವಿ. ಆದ್ರೆ ನೀವೆಲ್ಲ ನೋಡಿರ್ತಕ್ಕಂಥ ವ್ಯಕ್ತಿನೇ, ಏನು ಹೊಸದಾಗಿ ಹೇಳ್ಬೇಕಾದಂತ ವ್ಯಕ್ತಿ ಏನಲ್ಲ, ಈ ಊರಿನಲ್ಲಿ ಹುಟ್ಟಿ ಬೆಳೆದಂತ.
ಈ ಸಂದರ್ಭ ನಿವೃತ್ತ ಸೈನಿಕರಾದ ಮಂಜುನಾಥ್ ಸೇರಿದಂತೆ ಅಂಕನಹಳ್ಳಿ ಮಹೇಶ್, ಸೋಮಣ್ಣ, ಶೆಟ್ಟಿಹಳ್ಳಿ ಜಗದೀಶ್ ಹಾಗೂ ನಿವೃತ್ತ ಶಿಕ್ಷಕರಾದ ಷಣ್ಮುಖಯ್ಯ ಅವರನ್ನು ಗೌರವಿಸಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಆಯೋಜಕರಾದ ಪರಮೇಶ್, ಪ್ರಮುಖರಾದ ಬಸಪ್ಪ, ಶಿಕ್ಷಕರಾದ ಕುಮಾರ್ ಹಾಗೂ ಸುರೇಶ್ ಈ ಸಂದರ್ಭ ಹಾಜರಿದ್ದರು.